ಸಮಸ್ತ ಜನತೆಗೆ ಜನಪ್ರಿಯ ಶಾಸಕರು ಹಾಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಮಾನ್ಯ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ರಾಯಚೂರು ಹಾಗೂ ಭಾರತೀಯ ಜನತಾ ಪಕ್ಷದ ಅಲ್ಪಸಂಖ್ಯಾತರ ಮೋರ್ಚಾ ಜಿಲ್ಲಾ ಅಧ್ಯಕ್ಷರು ಹಾಗೂ ಯುವಜನ ನಾಯಕರಾದ ಸನ್ನಿ ಮಹಾರಾಜ್ ರಾಯಚೂರು ವತಿಯಿಂದ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಏಮ್ಸ್ ಹೋರಾಟ ಸಮಿತಿ ನಿಯೋಗ ಕೇಂದ್ರ ರಾಜ್ಯ ಗೃಹ ಸಚಿವರ ಭೇಟಿ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಕುರಿತು ಪ್ರಧಾನಮಂತ್ರಿಗಳೊಂದಿಗೆ ಚರ್ಚಿಸುವ ಭರವಸೆ ನೀಡಿ ಸಂಜಯ್ ಬಂಡಿ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಪುಟದಿಂದ ವಜಾಗೊಳಿಸಲು ಆಗ್ರಹಿಸಿ ಸಂಘಟನೆಗಳಿಂದ ಧರಣಿ. ಇಪ್ಪತ್ತೊಂಬತ್ತರಂದು ಮಾಜಿ ಶಾಸಕ ಎ ಪಾಪರೆಡ್ಡಿ ಜನ್ಮದಿನದ ಅಂಗವಾಗಿ ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಲೋಕಾರ್ಪಣೆ. ಅರವಿ ನಾಗನಗೌಡ. ದೇವದುರ್ಗದ ಕರ್ಕಿಹಳ್ಳಿ ಅನಧಿಕೃತ ಮರಳು ದಾಸ್ತಾನು ಜಪ್ತಿಗೊಳಿಸದಿದ್ದರೆ ನ್ಯಾಯಾಲಯದ ಮೊರೆ. ಬಸವರಾಜ್ ನಾಯಕ್ ಕೊತ್ತದೊಡ್ಡಿ. ಆರ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ವಿಶ್ವನಾಥ್ ಪಾಟೀಲ್ ತರುಣದಿನ್ನಿ ಬಂಧನಕ್ಕೆ ಆಗ್ರಹಿಸಿ ಜನವರಿ ಹತ್ತರಿಂದ ಅನಿರ್ದಿಷ್ಟ ಧರಣಿ. ಮಲ್ಲಯ್ಯ ಕಟ್ಟಿಮನಿ. ರಾಯಚೂರು ಮಹಾನಗರ ಪಾಲಿಕೆ ಹೊಸದಾಗಿ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಸರ್ಕಾರದ ಅನುಮೋದನೆ.
ಈಗ ವಾರ್ತೆಗಳ ವಿವರ. ಏಮ್ಸ್ ಆರೋಗ್ಯ ಸಂಸ್ಥೆ ಸ್ಥಾಪನೆಗಾಗಿ ಸುದೀರ್ಘ ಹೋರಾಟ ನಡೆದಿರುವ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ. ನಾನು ಆದಷ್ಟು ಶೀಘ್ರದಲ್ಲಿಯೇ ಪ್ರಧಾನಮಂತ್ರಿಯವರನ್ನು ಭೇಟಿ ಮಾಡಿ ರಾಯಚೂರಿನಲ್ಲಿ ಏಮ್ಸ್ ಆರೋಗ್ಯ ಸಂಸ್ಥೆ ಸ್ಥಾಪಿಸುವ ಬಗ್ಗೆ ಚರ್ಚಿಸುವುದಾಗಿ ಕೇಂದ್ರ ಗೃಹ ಖಾತೆ ರಾಜ್ಯ ಸಚಿವ ಬಂಡಿ ವಿಜಯಕುಮಾರ್ ಅವರು ಏಮ್ಸ್ ಹೋರಾಟಗಾರರಿಗೆ ನಗರದಲ್ಲಿ ಭರವಸೆ ನೀಡಿದರು.
ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ನಿಯೋಗ ಇಂದು ಕೇಂದ್ರ ಸರ್ಕಾರದ ಗೃಹ ಖಾತೆಯ ರಾಜ್ಯ ಸಚಿವ ಬಂಡಿ ಸಂಜಯ ಕುಮಾರ್ ಅವರನ್ನು ನಗರದ ಕೃಷಿ ವಿಶ್ವವಿದ್ಯಾಲಯದ ಅತಿಥಿ ಗೃಹದಲ್ಲಿ ಭೇಟಿ ಮಾಡಿ ಐಐಟಿ ಇಂದ ವಂಚಿತಗೊಂಡ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿನಲ್ಲಿಯೇ ಏಮ್ಸ್ ಆರೋಗ್ಯ ಸಂಸ್ಥೆ ಮಂಜೂರಾತಿಗಾಗಿ ಸುದೀರ್ಘ ಮುನ್ನೂರ ಅರವತ್ತು ದಿನಗಳಿಂದ ಹೋರಾಟ ನಡೆದಿದ್ದು, ಈ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಅವರೊಂದಿಗೆ ಚರ್ಚಿಸಿ ಮಂಜೂರು ಮಾಡಿಸುವಲ್ಲಿ ತಾವು ನಿರ್ಣಾಯಕ ಪಾತ್ರ ವಹಿಸಬೇಕೆಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ಸಚಿವರು, ಏಮ್ಸ್ ಆರೋಗ್ಯ ಸಂಸ್ಥೆಗಾಗಿ ನಡೆದಿರುವ ಸುದೀರ್ಘ ಹೋರಾಟದ ಬಗ್ಗೆ ನನಗೆ ಗೊತ್ತಿದೆ. ನಾನು ಆದಷ್ಟು ಶೀಘ್ರದಲ್ಲಿ ಪ್ರಧಾನಮಂತ್ರಿ ಇವರನ್ನು ಭೇಟಿ ಮಾಡಿ ರಾಯಚೂರಿನಲ್ಲಿ ನಡೆದಿರುವ ಸುದೀರ್ಘ ಹೋರಾಟದ ಬಗ್ಗೆ ಮನವರಿಕೆ ಮಾಡಿ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವ ಕುರಿತು ಚರ್ಚಿಸುತ್ತೇನೆ ಎಂದು ಭರವಸೆ ನೀಡಿದರು.
ಬೆಂಗಳೂರು ಜಿಲ್ಲೆ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಮಹತ್ವಾಕಾಂಕ್ಷಿ ಜಿಲ್ಲೆಯಾದ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಐಐಟಿಯಿಂದ ವಂಚಿತಗೊಂಡ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಮಹತ್ವಾಕಾಂಕ್ಷಿ ಜಿಲ್ಲೆಯಾದ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಏಮ್ಸ್ ಆರೋಗ್ಯ ಸಂಸ್ಥೆಗಾಗಿ ಒಂಬೈನೂರ ಅರವತ್ತು ದಿನಗಳಿಂದ ನಡೆಯುತ್ತಿರುವ ಈ ಹೋರಾಟಕ್ಕೆ ನಿರ್ಲಕ್ಷ್ಯ ವಹಿಸಿದ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಮ್ಮ ಈ ಹೋರಾಟವನ್ನು ನಿರ್ಲಕ್ಷ್ಯ ವಹಿಸಿದ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ತನ್ನದೇ ಆದ ಪ್ರಭುತ್ವದಲ್ಲಿ ಮೆರೆಯುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
We want We want We want AIIMS ಆರೋಗ್ಯ ಸಂಸ್ಥೆಗಾಗಿ ಒಂಬೈನೂರ ನಲವತ್ತು ದಿನಗಳಿಂದ ನಡೆಯುತ್ತಿರುವ ನಿರಂತರ ಅಂಕಿತ ಧರಣಿ ಸತ್ಯಾಗ್ರಹಕ್ಕೆ.
AIIMS, AIIMS. AIIMS, AIIMS. AIIMS, AIIMS.
ಈ ಸಂದರ್ಭದಲ್ಲಿ ನಗರದ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಜಿಲ್ಲಾಧಿಕಾರಿಗಳು ಮತ್ತು ಏಮ್ಸ್ ಹೋರಾಟ ಸಮಿತಿ ಸಂಚಾಲಕರಾದ doctor Basavaraj Kalasa, Ashok Kumar Jain, John Wesley, M R Beri, Jagadish Patil Purathipalli, Vinay Kumar Chitrakara, doctor S S Patil ಮುಂತಾದವರು ಭಾಗವಹಿಸಿದರು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಅಂಬೇಡ್ಕರ್ ಅವರಿಗೆ ರಾಜ್ಯಸಭೆಯಲ್ಲಿ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆ ಹಾಕಿದರು. ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಎರಡು ದಿನ ಸಂವಿಧಾನದ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಮಾಡಲು ಅವಕಾಶ ನೀಡಿದ್ದು, ಆ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಅಂಬೇಡ್ಕರ್ ಎನ್ನುವುದು ಈಗ ಫ್ಯಾಷನ್ ಆಗಿಬಿಟ್ಟಿದೆ, ಆ ಹೆಸರು ಬದಲಿಗೆ ದೇವರ ಹೆಸರು ಜಪಿಸಿದರೆ ಏಳು ಜನ್ಮದಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಹೇಳಿ ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಅವರಿಗೆ ಹಾಗೂ ದೇಶದ ಜನರ ಭಾವನೆಗಳಿಗೆ ಧಕ್ಕೆ ತರುವಂತ ಪ್ರಚೋದನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿದರು. ಅಂಬೇಡ್ಕರ್ ಅವರಿಗೆ ಮತ್ತು ಅವರ ಅನುಯಾಯಿಗಳಿಗೆ ಹಾಗೂ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಇಂಥ ಹೇಳಿಕೆಗಳಿಂದ ದೇಶದಲ್ಲಿ ಕೋಮು ಗಲಭೆಗಳಿಗೆ ದಾರಿ ಮಾಡಿಕೊಡುತ್ತಿದ್ದಾರೆ. ಕೂಡಲೇ ಅಮಿತ್ ಶಾ ರವರನ್ನು ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು.
ಅವರನ್ನು ವಜಾಗೊಳಿಸಿ. ಪ್ರಕರಣ ದಾಖಲೆ ಮಾಡದ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಪ್ರಕರಣ ದಾಖಲೆ ಮಾಡದ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಅಮಿತ್ ಶಾ ಅವರನ್ನು ಗಡಿಪಾರ್ ಮಾಡಲೇಬೇಕು. ಅಮಿತ್ ಶಾ ಅವರನ್ನು ಗಡಿಪಾರ್ ಮಾಡಲೇಬೇಕು. ಪ್ರಕರಣ ದಾಖಲೆ ಹಿಂದೇಟಾಗಿರ್ತಕ್ಕಂಥ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಪ್ರಕರಣಕ್ಕೆ ಜಯವಾಗಲಿ, ಬೃಹತ್ ಪ್ರತಿಭಟನೆಗೆ ಜಯವಾಗಲಿ, ಇಪ್ಪತ್ತೇಳರ ಕಾರ್ಯಕ್ರಮಕ್ಕೆ ಜಯವಾಗಲಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರ ರಹೇ. ಅಮಿತ್ ಶಾ ಅವರನ್ನು ಬಂಧಿಸಿ. ಬೇಡಿ ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ.
ಅಮರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರ್ ಆಗಲಿ. ಇಪ್ಪತ್ತೇಳರ ಕಾರ್ಯಕ್ರಮಕ್ಕೆ ಜಯವಾಗಲಿ. ಅಮಿತ್ ಶಾ ಅವರನ್ನು ಸಂಪುಟದಿಂದ ಕೈಬಿಡದ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಸಂಪುಟದಿಂದ ವಜಾಗೊಳಿಸಲೇಬೇಕು. ಸಂಪುಟದಿಂದ ಕೈಬಿಡಿ, ಸಂಪುಟದಿಂದ ವಜಾಗೊಳಿಸಿ. ನಾಚಿಕೆಗೇಡ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ನಾಚಿಕೆಗೇಡ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ನರೇಂದ್ರ ಮೋದಿ ಗೂಂಡಾಗಿರಿ ನಡೆಯೋದಿಲ್ಲ, ನರೇಂದ್ರ ಮೋದಿ ಗೂಂಡಾಗಿರಿ ನಡೆಯೋದಿಲ್ಲ. ನಾಚಿಕೆಗೇಡ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರ. ಇಪ್ಪತ್ತೇಳರ ಕಾರ್ಯಕ್ರಮಕ್ಕೆ ಜಯ.
ಈ ಸಂದರ್ಭದಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳಾದ S Mariyappa Vakil, Ravindranath Patti, John Wesley, Khaja Aslam, M R Beri, Ravikumar Rampur, Thimmareddy, Hemaraja Askiyal, Srinivas Koppar, M Iranna, Anjaneya Utkur, Narasimhulu Marchital, Srinivas Kalvaldoddi, Anjaneya Kurubadoddi, Vijayarani, Shivakumar Myagalamani, Lakshmana Mandalgera, Bhaskar, K E Kumar, Taushif ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು.
ಮಾಜಿ ಶಾಸಕ ಎ ಪಾಪಾರೆಡ್ಡಿಯವರ ಎಂಬತ್ತೆರಡನೇ ವಸಂತೋತ್ಸವದ ಅಂಗವಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಲೋಕಾರ್ಪಣೆಯನ್ನು ನಗರದ ಗಂಜ್ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸರಳವಾಗಿ ನಡೆಸಲು ಉದ್ದೇಶಿಸಲಾಗಿದೆ ಎಂದು ಅಭಿನಂದನಾ ಸಮಾರಂಭದ ಸ್ವಾಗತ ಸಮಿತಿ ಉಪಾಧ್ಯಕ್ಷ ಹರವಿ ನಾಗನಗೌಡ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಬಡತನದಿಂದ ಹುಟ್ಟಿ ಬೆಳೆದ ಸಾಮಾಜಿಕ ಸೇವೆ ಸಲ್ಲಿಸುತ್ತಿರುವ ಪಾಪಾರೆಡ್ಡಿಯವರು ನಗರಸಭೆ ಅಧ್ಯಕ್ಷರಾಗಿ, ಶಾಸಕರಾಗಿ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ಸಾಂಸ್ಕೃತಿಕ ಉತ್ಸವದ ಮೂಲಕ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಅವರ ಜೀವನಗಾಥೆಯನ್ನು ಸಮಾಜಕ್ಕೆ ಪರಿಚಯಿಸಲು ಹಿರಿಯ ಸಾಹಿತಿ ರಾಮಣ್ಣ ಅವಳೆ ಸಂಪಾದಕತ್ವದಲ್ಲಿ ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಸಿದ್ಧವಾಗಿದೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಚಿಕ್ಸುಗೂರು ಚೌಕಿ ಮಠದ ಶ್ರೀ ಜಗದ್ಗುರು ಡಾಕ್ಟರ್ ಸಿದ್ದಲಿಂಗ ಸ್ವಾಮಿಗಳು, ಕಿಲ್ಲೆ ಬೃಹನ್ ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯರು, ಸೋಮವಾರಪೇಟೆ ಮಠದ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯರು ವಹಿಸಲಿದ್ದಾರೆ. ಅಭಿನಂದನಾ ಗ್ರಂಥವನ್ನು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಬಿಡುಗಡೆಗೊಳಿಸಲಿದ್ದಾರೆ. ಕೃತಿಯ ಕುರಿತು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಅಮರೇಶ್ ಎತ್ತಗಲ್ ಮಾತನಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಅಭಿನಂದನಾ ಗ್ರಂಥ ಸ್ವಾಗತ ಸಮಿತಿ ಅಧ್ಯಕ್ಷ ಬೆಲ್ಲಂ ನರಸಿಂಹಾರೆಡ್ಡಿ ವಹಿಸಲಿದ್ದಾರೆ. ಮಾಜಿ ಶಾಸಕ ಎ ಪಾಪಾರೆಡ್ಡಿಯವರ ಉಪಸ್ಥಿತಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸದ ಜಿ ಕುಮಾರನಾಯಕ್, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಮಾಜಿ ಸಚಿವ ಎಂಎಸ್ ಪಾಟೀಲ್, ನಗರಸಭೆ ಮಾಜಿ ಅಧ್ಯಕ್ಷ ಪಾರಸಮಲ್ ಸುಖಾಣಿ, ವಿಧಾನ ಪರಿಷತ್ ಮಾಜಿ ಸದಸ್ಯ ಎನ್ ಶಂಕರಪ್ಪ, ಮಾಜಿ ಶಾಸಕ ಸೈಯದ್ ಯಾಸಿನ್, ಎ ಮಾರ್ಯಪ್ಪ ವಕೀಲ್, ಗದರ್ ಬೆಟ್ಟಪ್ಪ, ಜಯವಂತರಾವ್ ಪತಂಗೆ, ಕೆ ಶಾಂತಪ್ಪ, ಮಹಿಪಾಲ್ ರೆಡ್ಡಿ ಮುನ್ನೂರ್, ಜಿ ಶಿವಮೂರ್ತಿ, ನಗರಸಭೆ ಹಿರಿಯ ಸದಸ್ಯ ಜಯಣ್ಣ, ಉದ್ಯಮಿ ಅನ್ವರ್ ಸೇಠ್, ಶ್ರೀಕಾಂತ್ ರಾವ್ ವಕೀಲ್ ಸೇರಿದಂತೆ ಅನೇಕರು ಭಾಗವಹಿಸಲಿದ್ದಾರೆ. ಅಭಿನಂದನಾ ಗ್ರಂಥದ ಪ್ರಧಾನ ಸಂಪಾದಕ ರಾಮಣ್ಣ ಅವಳೆ, ಸಂಪಾದಕ ಅಯ್ಯಪ್ಪಯ್ಯ ಊಡ, ಸಹ ಸಂಪಾದಕರುಗಳಾದ ಕೆ ಸತ್ಯನಾರಾಯಣ್, ಬಿ ವೆಂಕಟಸಿಂಗ್ ಭಾಗವಹಿಸಲಿದ್ದಾರೆಂದರು.
ನೆನಪುಗಳನ್ನು ಮೆಲುಕು ಹಾಕಿಕೊಳ್ತಾ ಅವರ ಸಹಪಾಠಿಗಳು, ಅವರ ಜೊತೆಗೆ ಯಾರ್ಯಾರು ಬೆಳೆದು ಬಂದೀವಿ, ದೊಡ್ಡವರು ಇರ್ಬೋದು, ಸಣ್ಣವರು, ಹಿರಿಯರು ಇರ್ಬೋದು, ಎಲ್ಲ ರಾಜಕೀಯ ಪಕ್ಷಗಳ ಬೇರೆ ಬೇರೆ ಪಕ್ಷದವರೆಲ್ಲರೂ ಕೂಡ ಅವರನ್ನ ರಾಯಚೂರಿನ ಒಬ್ಬ ಆ, ಯಜಮಾನ ಅಂತ ಏನು ಹೇಳ್ತೀವಿ, ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ತೊಂದರೆ ಯಾವುದೇ ಇದರಲ್ಲಿ ಬಂದಾಗ ಶಾಂತಿಯ ದೂತ ಅಂತಂದ್ರೆ ಇಲ್ಲಿ ಎರಡನೇ ಮಾತಿಲ್ಲ. ಆ ರೀತಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ರಾಯಚೂರಿನ ಇವತ್ತು ಶಾಂತಿಪೂರ್ಣವಾಗಿ ಇರಬೇಕಾದ್ರೆ ಅನೇಕ ನಾಯಕರಿದ್ದಾರೆ. ಆ ನಾಯಕರ ಜೊತೆಗೆ ಇವರೆಲ್ಲ ಪ್ರಮುಖವಾದಂಥ ನಾಯಕರು ಬೋಸರಾಜ್ ಸಾಹೇಬ್ ಇದ್ದಾರೆ, ಬಾಲಕೃಷ್ಣ ಇದ್ದಾರೆ, ಆಂಜ ಆಂಜನೇಯನವರಿದ್ದರು, ಇವತ್ತು ಅವರಿಲ್ಲ. ಇನ್ನು ಅನೇಕ ನಾಯಕರು ನಮ್ಮಲ್ಲಿ ಎಂ ಎಸ್ ಪಾಟೀಲ್ ಇದ್ದಾರೆ. ಇವರೆಲ್ಲರ ಒಂದೆಲ್ಲರನ್ನ ಒಟ್ಟುಗೂಡಿಸಿಕೊಂಡು ಇವತ್ತೆಲ್ಲ ಸಮಾಜಗಳನ್ನು ಒಟ್ಟುಗೂಡಿಸಿಕೊಂಡು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ನಾವು ಮರೆತು ಹೋಗಿದ್ದೀವಿ, ಆ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಭಾರತದ ಹಿನ್ನೆಲೆ ಗ್ರಾಮೀಣ ಭಾಗದ ಕಾರ್ಯಕ್ರಮ ಪುನರ್ಜೀವನ ಕೊಟ್ಟು ಬಹಳ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿರ್ವಹಿಸುವ ನಾವು ಬೇಕು, ಅವರಿಗೆ ಒಂದು ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕು. ಅವರು ಮಾಡಿದಂಥ ಕೆಲಸಗಳು ಈಗಿನ ಪೀಳಿಗೆಗೆ ಒಂದು ಮಾದರಿಯಾಗಬೇಕು, ಅವರಿಗೆಲ್ಲ ಗೊತ್ತು ಗೊತ್ತು ಆಗಬೇಕು. ಅವ್ರಿಗೆ ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ಳೋಕೆ ಅಷ್ಟೇ ಇದ್ದಿಲ್ಲ, ಆಡಂಬರ ಇಲ್ಲ. ಇವೆಲ್ಲ ಮಾಡೋದ್ರಿಂದ ಬೇರೆಯವ್ರಿಗೆ ಪರಿಚಯ ಆಗುತ್ತೆ, ಬೇರೆಯವರು ಕೂಡ ಇದೊಂದು ಮಾದರಿ ಅಂತ ತಿಳ್ಕೊಂಡು ಮುಂದೆ ಬರೋಕ್ಕೆ ಯುವಕರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ದಯವಿಟ್ಟು ಬರಬೇಕು, ಯಶಸ್ವಿಗೊಳಿಸುವ ಕಾರ್ಯಕ್ರಮನ ಇದಕ್ಕೆ ಹೆಚ್ಚಿನ ಪ್ರಚಾರ ಕೂಡ ತಾವು ಕೊಡಬೇಕಂತ ಹೇಳ್ತಾ ಇನ್ನೂ ಒಂದು ವಿಚಾರವನ್ನು ನಮ್ಮ
ಅಂದರೆ ನಮ್ಮ ರಾಮಣ್ಣ ಹವಳೆ ಅವರು ಹಿರಿಯ ಸಾಹಿತಿಗಳು, ಅವರ ಮುಖಾಂತರ ಅವರ ಅವರ ಜೊತೆಗಾರರು ಹಾಗೂ ರಾಜಕೀಯ ವ್ಯಕ್ತಿಗಳು, ಕಲಾಪ್ರೇಮಿಗಳು, ಶಿಕ್ಷಣ ಪ್ರೇಮಿಗಳು ಮತ್ತು ರಾಯಚೂರಿನ ಪಾಪರೆಡ್ಡಿ ಅವರ ಆರಾಧಕರೆಲ್ಲರೂ ಸೇರಿ ಈ ಒಂದು ಗ್ರಂಥವನ್ನು ಬಿಡುಗಡೆಯಲಿಕ್ಕೆ ಪ್ರಯತ್ನ ಮಾಡಿದರು. ಅದರ ಮುಖಾಂತರ ಇವತ್ತು ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ದಿವಸ ಸಂಡೇ ದಿವಸ ಸರಳವಾಗಿ ಆಚರಿಸಬೇಕಂತ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ತಮ್ಮ ಮುಖಾಂತರ ರಾಯಚೂರು ಜನತೆಯವರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನಿಮ್ಮ ಮುಖಾಂತರ ಆ ಸಂದೇಶ ಹೋಗಲಿ ರಾಯಚೂರು ಜನಕ್ಕೆ ಅಂತಂದು ಹೇಳಿ ತಮ್ಮ ಮುಖಾಂತರ ಮಾಡ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಬೆಲ್ಲಂ ನರ್ಸರೆಡ್ಡಿ, ಆರ್ ಕೆ ಅಮರೇಶ್, ಗದಾರ್ ಬೆಟ್ಟಪ್ಪ, ಹುಟ್ಕೂರ್ ಕೃಷ್ಣಮೂರ್ತಿ, ಶ್ರೀಕಾಂತ್ ರಾವ್ ವಕೀಲ್, ಜಯವಂತರಾವ್ ಪತಂಗೆ, ಸಾವಿತ್ರಿ ಪುರುಷೋತ್ತಮ್ ಉಪಸ್ಥಿತರಿದ್ದರು.
ಈಗ ಜಾಹೀರಾತುಗಳು.
We wish you a Merry Christmas. We wish you a Merry Christmas. We wish you a Merry Christmas and a Happy.
New Year. Good tidings we bring to you and your kin. We wish you a Merry Christmas and a Happy
ನಾಡಿನ ಸಮಸ್ತ ಜನತೆಗೆ ಜನಪ್ರಿಯ ಶಾಸಕರು ಹಾಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಮಾನ್ಯ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ರಾಯಚೂರು ಹಾಗೂ ಭಾರತೀಯ ಜನತಾ ಪಕ್ಷದ ಅಲ್ಪಸಂಖ್ಯಾತರ ಮೋರ್ಚಾ ಜಿಲ್ಲಾ ಅಧ್ಯಕ್ಷರು ಹಾಗೂ ಯುವಜನ ನಾಯಕರಾದ ಸನ್ನಿ ಮಹಾರಾಜ್ ರಾಯಚೂರು ವತಿಯಿಂದ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
to you and your kin. We wish you a Merry Christmas and a Happy New Year. Oh, bring us some figgy pudding. Oh, bring us some figgy pudding. Oh, bring us some figgy pudding and bring it right here. Good tidings we bring to you and your kin. We wish you a Merry Christmas and a Happy New Year. We won't go until we get some. We won't go until we get some. We won't go until we get some. So bring it right here. Good tidings we bring to
ಜಾಹೀರಾತಿನ ನಂತರ ಪುನಃ ಮೇಘ ವಾರ್ತೆಗಳಿಗೆ ಸ್ವಾಗತ. ದೇವದುರ್ಗ ತಾಲೂಕಿನ ಕರ್ಕಿಹಳ್ಳಿ ಸರ್ವೆ ನಂಬರ್ ಮೂವತ್ತಾರು ಬಾರ್ ಒಂದರ ಬಳಿ ಅಕ್ರಮವಾಗಿ ಮರಳು ಸಂಗ್ರಹಿಸಲಾಗಿದ್ದು, ಹಟ್ಟಿ ಚಿನ್ನದ ಗಣಿ ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ನಮಗೆ ಸಂಬಂಧಿಸಿಲ್ಲ ಎಂದು ಹೇಳುವ ಮೂಲಕ ಅಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಕೂಡಲೇ ಸಂಬಂಧಿಸಿದ ವಿರುದ್ಧ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳದೆ ಹೋದಲ್ಲಿ ನ್ಯಾಯಾಲಯ ಮೊರೆ ಹೋಗುವುದಾಗಿ ಸಾಮಾಜಿಕ ಕಾರ್ಯಕರ್ತ ಬಸವರಾಜ್ ಕೊತ್ತದೊಡ್ಡಿ ದೂರಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ತಾಲೂಕಿನ ಮೂರು ಸ್ಥಳಗಳಲ್ಲಿ ಮರಳು ಗಣಿಗಾರಿಕೆಯನ್ನು ಹಟ್ಟಿ ಚಿನ್ನದ ಗಣಿ ಮೂಲಕ ನಿರ್ವಹಿಸಲಾಗುತ್ತಿದೆ. ಆದರೆ ಗಣಿ ಮತ್ತು ಭೂ ವಿಜ್ಞಾನಿ ಇಲಾಖೆ ಅಧಿಕಾರಿ ಪುಷ್ಪಲತಾ ಇವರು ನೀಡಿರುವ ವರದಿಯಂತೆ ಅಕ್ರಮವಾಗಿ ಸಂಗ್ರಹಿಸಿರುವ ದಾಸ್ತಾನು ಇಲಾಖೆ ಸೇರಿದ್ದಲ್ಲ ಎನ್ನುತ್ತಾರೆ. ಇನ್ನು ಹಟ್ಟಿ ಚಿನ್ನದ ಗಣಿ ಅಧಿಕಾರಿಗಳಿಗೆ ಸಂಪರ್ಕಿಸಿದರೂ ನಮ್ಮದಲ್ಲ ಅನ್ನುತ್ತಾರೆ. ಸರಿಸುಮಾರು ಹದಿನೈದು ಕೋಟಿ ಮೌಲ್ಯದ ಅಕ್ರಮ ಮರಳು ಯಾರದು ಎಂಬುದು ಗೊತ್ತಾಗುತ್ತಿಲ್ಲ. ಅಕ್ರಮ ಮರಳಿನ ವಾರಸುದಾರರು ಯಾರೆಂಬುದು ಅಧಿಕಾರಿಗಳಿಗೆ ಗೊತ್ತಿದ್ದರೂ ರಕ್ಷಣೆ ಕೆಲಸ ಮಾಡುತ್ತಿದ್ದಾರೆ. ಹಟ್ಟಿ ಚಿನ್ನದ ಗಣಿ ಅಧಿಕಾರಿಗಳು ವಿನೋದ್ ಕುಮಾರ್ ಎಂಬುವರಿಗೆ ಸೇರಿ ಸರ್ವೆ ನಂಬರ್ ಮೂವತ್ತಾರು ಬಾರ್ ಒಂದರ ಮೂರು ಎಕರೆ ಭೂಮಿಯಲ್ಲಿ ಸ್ಟಾಕ್ ಯಾರ್ಡ್ ಮಾಡಿದ್ದಾರೆ. ಮಾಲೀಕರಿಗೆ ಗೊತ್ತಾಗದಂತೆ ಮರಳು ಸಂಗ್ರಹಿಸಲಾಗಿದೆ. ಈ ಕುರಿತು ತಾಲೂಕು ಟಾಸ್ಕ್ ಫೋರ್ಸ್ ಸಮಿತಿ ಅಧ್ಯಕ್ಷರಾಗಿ ಸಹಾಯಕ ಆಯುಕ್ತರಿಗೂ ದೂರು ನೀಡಲಾಗಿದೆ. ಅಲ್ಲದೆ ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ ಅಧ್ಯಕ್ಷರಾಗಿರುವ ಜಿಲ್ಲಾಧಿಕಾರಿ, ಉಪಾಧ್ಯಕ್ಷರಾಗಿರುವ ಎಸ್ಪಿ ಅವರಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ರಾಜಕೀಯ ಪ್ರಭಾವ ಬಳಸಿ ಇಂದಿಗೂ ಅಕ್ರಮ ಮರಳು ದಂಧೆ ಅವ್ಯಾಹತವಾಗಿ ನಡೆಯುತ್ತಿದೆ. ಅಕ್ರಮವಾಗಿ ದಾಸ್ತಾನಿರುವ ಕುರಿತು ಸಂಬಂಧಿಸಿದ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಅಕ್ರಮ ದಾಸ್ತಾನನ್ನು ಜಿಲ್ಲಾಡಳಿತ ವಶಪಡಿಸಿಕೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಲೋಕಾಯುಕ್ತರಿಗೆ ದೂರು ನೀಡುವ ಜೊತೆಗೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಸಿದರು.
ಈ ಸಂದರ್ಭದಲ್ಲಿ ಶರಣೇಗೌಡ ಸುಂಕೇಶ್ವರಾಳ್, ಆಂಜನೇಯ ನಾಯಕ್, ಮಂಜುನಾಥ್ ಎರುಂಡಿ ಸೇರಿದಂತೆ ಇತರರಿದ್ದರು.
ತೋರಣದಿನ್ನಿ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಆರ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಗಟ್ಟಿ ಮಾತನಾಡಿಕೊಂಡು ಚುನಾವಣಾ ಅಧಿಕಾರಿಯನ್ನು ಕಚೇರಿಯಲ್ಲಿ ಇಲ್ಲದಂತೆ ಮಾಡಿ ಆಯ್ಕೆ ಪ್ರಕ್ರಿಯೆ ನಡೆಸಲಾಗಿದೆ ಎಂದು ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಯ್ಯ ಕಟ್ಟಿಮನಿ ಆರೋಪಿಸಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಆರ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರುವ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ ವಿರುದ್ಧ ನಾಲ್ಕು ಪ್ರಕರಣಗಳು ಈಗಾಗಲೇ ದಾಖಲಾಗಿವೆ. ಇಂದಿಗೂ ಪೊಲೀಸರು ಬಂಧಿಸಿಲ್ಲ. ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನು ನೇಮಿಸಿಕೊಳ್ಳಲು ಅಧಿಕಾರ ಇಲ್ಲದೇ ಇದ್ದರೂ ನಿವೃತ್ತ ಅಧಿಕಾರಿ I S ಗಿರಿರೆಡ್ಡಿಯವರು ಒಂಬತ್ತು ತಿಂಗಳ ಅವಧಿಗೆ ನೇಮಿಸಿಕೊಂಡು ಅಕ್ರಮವಾಗಿ ರಕ್ಷಿಸಿಕೊಳ್ಳಲು ಹೊರಟಿದ್ದಾರೆ. ಈಗಾಗಲೇ ಬ್ಯಾಂಕಿನಲ್ಲಿ ನೂರು ಕೋಟಿ ಅಕ್ರಮವಾಗಿರುವ ಆರೋಪಗಳಿವೆ. ತೋರಣದಿನ್ನಿ ಸಹಕಾರ ಸಂಘದಿಂದ ಖರೀದಿಸಲಾದ ಆಸ್ತಿಯನ್ನು ವಿಶ್ವನಾಥ್ ಪಾಟೀಲ್ ಅವರು ಸ್ವಂತ ಹೆಸರಿನಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಸಹಕಾರಿ ಸಂಘದಿಂದ ಖರೀದಿಸಲಾದ ಶಂಕ್ರಮ ಶಿವರಾಯ ಎಂಬುವ ಹದಿನೆಂಟು ಗುಂಟೆ ಜಮೀನನ್ನು ಸಹಕಾರ ಸಂಘಗಳ ರಿಜಿಸ್ಟ್ರಾರ್ ಇಲ್ಲವೇ ರಾಜ್ಯಪಾಲರ ಹೆಸರಿನಲ್ಲಿ ಖರೀದಿ ನೋಂದಣಿ ಮಾಡಬೇಕಿತ್ತು. ಆದರೆ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿಯವರು ಸ್ವಂತ ಹೆಸರಿನಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಆರ್ಡಿಸಿಸಿ ಬ್ಯಾಂಕ್ನ ಅಕ್ರಮಗಳ ಕುರಿತು ಟಿಯುಸಿಐ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಇವರು ಸಹಕಾರ ಸಂಘಗಳ ಜಂಟಿ ನಿಬಂಧಕರಿಗೆ ದೂರು ನೀಡಿದ್ದಾರೆ. ಗುರುತರವಾದ ಆರೋಪ ಹೊತ್ತಿರುವ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿಯವರು ಕೂಡಲೇ ಬಂಧಿಸಬೇಕು. I S Gireddy ಅವಧಿಯಲ್ಲಿ ನಡೆದಿರುವ ನೇಮಕಾತಿ ವ್ಯವಹಾರ ಸಮಗ್ರ ತನಿಖೆ ನಡೆಸಬೇಕು. ಇಲ್ಲದೆ ಹೋದಲ್ಲಿ ಜನವರಿ ಹತ್ತರಿಂದ ಆರ್ಡಿಸಿಸಿ ಬ್ಯಾಂಕ್ನ ಮುಂದೆ ಆರು ನಿರ್ದಿಷ್ಟ ಧರಣಿ ನಡೆಸುವುದಾಗಿ ಎಚ್ಚರಿಸಿದರು.
ಶಾಸಕರು ಸಪೋರ್ಟ್ ಇದೆ ಅಂತನೂ ನಾನು ಹೇಳಲ್ಲ, ಏನು ಸಪೋರ್ಟ್ ಇದೆ ಅಲ್ಲ ಅಂತ. ಅವತ್ತು ನಾನು ಗಮನಕ್ಕೆ ಬಂದಾಗ ಕೆ ಟಿ ಪಿ ಪ್ರಗತಿ ಪರಿಶೀಲನೆ ಸಭೆ ಬಂದಾಗ ನಾನು ಬುಕ್ಲೆಟ್ ನೋಡಿದಾಗ ಅವ್ರಿಗೆ ಕೂಡ ಗಮನಕ್ಕೆ ತಂದು, ಅವ್ರ ಗಮನಕ್ಕೆ ತಂದ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋದ್ರು ಇದ್ರ ಬಗ್ಗೆ, ಇದೇನ್ರಿ ಹಿಂಗೆಲ್ಲ ಪತ್ರಿಕೆಯಲ್ಲಿ ಬರಕತ್ತ, ಇಷ್ಟೆಲ್ಲ ಇದು ಮಾಡಕತ್ತಾರೆ, ಏನು ಇದ್ರದ್ದು ಅಂತೇಳಿ. ಆದ ನಂತರ ಅಧಿವೇಶನಕ್ಕೆ ಹೋದ್ರು. ಅಲ್ಲಿ ಅಲ್ಲಿಂದ ಅಧಿವೇಶನ ಮುಗಿಸ್ಕೊಂಡ್ ಬಂದ್ಮ್ಯಾಕ ಏನಂತ ನನಗೂ ಗೊತ್ತಿಲ್ಲ. ಅವರು ಕೂಡ ಯಾವುದೇ ರೀತಿಯಿಂದ ಇಲ್ಲಿ ಕೂಡ ಪತ್ರಿಕೆ ಇದಾಗಲಿ ಅಕ್ರಮ ನಡೆದ ಬಗ್ಗೆ ಆಗಲಿ ಇನ್ನೂ ಮಾತಾಡಿಲ್ಲ. ಒಳಗೊಳಗ ಯಾರ್ದು ಇರ್ತದೆ ಅವ್ರದ್ದು ಬರಲಿ, ಶಾಸಕರದಲ್ಲಿರಲಿ, ಸಂಸತ್ ಸದಸ್ಯರದಿರಲಿ, ಮಾಜಿ ಸಂಸತ್ ಸದಸ್ಯರದಿರಲಿ, ಯಾರದೇ ಇರಲಿ, ಯಾರ್ದಿದ್ರು ಕೂಡ ಅವ್ರ ಮೇಲೆ ಶಿಸ್ತು ಕ್ರಮ ತಗೋರಿ.
ಈಗ ವಿನೋದ್ ಕುಮಾರ್ ಮೇಲೆ ಕೇಸ್ ಆಗಿದೆ. ಯಾರು ಮಾಡಿದ್ರೆ?
ವಿನೋದ್ ಕುಮಾರ್ ಇಲಾಖೆಯವ್ರ ಮೇಲೆ.
ಇವರು ಇಲಾಖೆಯವ್ರ ಮೇಲೆ. ಈಗ ವಿನೋದ್ ಕುಮಾರ್ ಏನಂತ ಹೇಳ್ತಾರೆ ಅದಕ್ಕೆ?
ವಿನೋದ್ ಕುಮಾರ್ ಏನಾಗಿರ್ತಾರೆ ಅಂದ್ರೆ ನಂದು ಅಗ್ರಿಮೆಂಟ್ ಆಗ್ಯದ ಅಂತ ಹೇಳ್ತಾನೆ. ನಾವು ಅಗ್ರಿಮೆಂಟ್ ಆದ ಕಾಪಿ ಕೊಡ್ತಾನೆ. ಇದು ಅಗ್ರಿಮೆಂಟ್ ನಾನು
ಅಲ್ಲ, ಈ ಹೆಸರೇ ಗೊತ್ತಿಲ್ಲ ಅಂತೀರಿ, ಯಾರು ಅಂತ ಗೊತ್ತಿಲ್ಲ.
ಅಲ್ಲ, ವಿನೋದ್ ಕುಮಾರ್ ಎಲ್ಲಾರು ಸರ್?
ಏನು
ಅಲ್ಲ ಸರಿ,
ವಿನೋದ್ ಕುಮಾರ್ ಯಾವ ಊರವರು?
ವಿನೋದ್ ಕುಮಾರ್ ರಾಯಚೂರು ಅಂತ, ಯರಮರಸ್.
ಸರ್, ಈಗ ಹಟ್ಟಿ ಗೋಲ್ಡ್ ಮೈನ್ ಇಂದ ಎಷ್ಟು ಎಕರೆ ಭೂಮಿಗೆ ಅದು ಪರ್ಮಿಷನ್ ಕೊಟ್ಟಿದ್ದಾರೆ?
ಹಟ್ಟಿ ಗೋಲ್ಡ್ ಮೈನ್ಸ್ ಅವ್ರಿಗೆ ಪರ್ಮಿಷನ್ ಕೊಟ್ಟದ್ದು ನನಗೆ ಕೊಟ್ಟದ್ದೇ ಮೂರೇ ಎಕರೆ ಅಂತೇಳಿ ಗಣೇಶ್ ಅವರು ಸ್ಪಷ್ಟಪಡಿಸ್ತಾರೆ.
ಮೂರು ಎಕರೆ ಅಲ್ಲ, ಇವರು ಆರು ಎಕರೆಯಲ್ಲಿ ದಾಸ್ತಾನು ಮಾಡಿದ್ದಾರೆ.
ಅದು ಆರು ಎಕರೆಯಲ್ಲಿ ದಾಸ್ತಾನು ಮಾಡ್ಯಾರಂತ ನಾನು ನಾನು ಸ್ಪಷ್ಟಪಡಿಸೋಕ್ಕಾಗೋದಿಲ್ಲ. ಇಲ್ಲಿ ಒಂದು ಏನಾಗಿದೆ, ಒಂದು ಪ್ರಕರಣ ದಾಖಲು ಮಾಡೋಕ್ಕೂ ಒಂದು ಮಿಸ್ಟೇಕ್ ಮಾಡ್ಯಾರ ಪೊಲೀಸ್ ಇಲಾಖೆನೂ ಕೂಡ. ಆ ಸರ್ವೆ ನಂಬರ್ ಯಾವ್ಯಾವ ಸರ್ವೆ ನಂಬರ್ನಲ್ಲಿ ಅಕ್ರಮ ಮರಳುಗಳು ಮರಳು ಇದು ಮಾಡೋಕ್ಕನಕ ಕಂದಾಯ ಇಲಾಖೆಯವರು ಸರ್ವೆ ನಂಬರ್ ಗುರುತು ಮಾಡಬೇಕು. ಆ ಗಡಿ ರೇಖೆ ಗುರುತು ಮಾಡ್ಬೇಕಾದ್ರೆ ಸರ್ವೆ ಇಲಾಖೆಯವ್ರು ಮಾಡಬೇಕು. ಅದು ಮೆಜರ್ಮೆಂಟ್ ಮಾಡ್ಬೇಕಾದ್ರೆ ಪಿ ಡಬ್ಲ್ಯೂ ಡಿ ಅವ್ರು ಮಾಡಬೇಕು. ಇದು ಯಾವುದು ಮಾಡ್ಲಾರ್ದನ್ನ ಏಕಾಏಕಿ ಪ್ರಕರಣ ದಾಖಲು ಮಾಡ್ತಾರಂದ್ರ ಇದು ಎಂತ ಬಾಲಿಶತನ ಅಂತ.
ಜಮೀನು
ಅವರೇ ಇಲಾಖೆಗೆ ಒಂದು ಭೂವಿಜ್ಞಾನ ಗಣಿ ಇಲಾಖೆಗೆ ಆ ಮಾಹಿತಿ ಇರಲಾರ್ದೆ ಯಾವುದು ಕೂಡ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಇವನ್ನು ಮೂರು ಸ್ಟಾಕ್ ಯಾರ್ಡು ದೇವದುರ್ಗ ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಗೆ ಮಂಜೂರಾಗಿದೆ ಅನ್ನುವಂಥದ್ದು ಸರ್ಕಾರ ಆದೇಶ ಪತ್ರ ಇದೆ. ಅವ್ರು ಏನು ಹೇಳ್ತಾರೆ, ನಾವು ಇಲ್ಲಿವರೆಗೂ ನಾವು ಸ್ಟಾಕ್ ಯಾರ್ಡ್ ಸ್ಟಾರ್ಟೇ ಮಾಡಿಲ್ಲ, ನಾವು ಮರಳು ಸಂಗ್ರಹ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಬಟ್ ಸುಮಾರು ಹದಿನೈದು ಕೋಟಿ ರೂಪಾಯಿ ಮರಳು ಹೆಂಗೆ ಸಂಗ್ರಹ ಆಯಿತು ಅನ್ನುವಂಥದ್ದು ಒಂದು ಪ್ರಶ್ನೆ. ಇದು ಅಲ್ಲಲ್ಲ, ಅದು ಯಾರು ಮಾಡಿದ್ದಾರೆ ಏನಂತ ಇದುವರೆಗೂ ಇಲಾಖೆಯವ್ರನ್ನೂ ಹೇಳ್ತಾ ಇಲ್ಲ, ನಮಗೂ ಗೊತ್ತಾಗ್ತಾ ಇಲ್ಲ.
ಶಾಣ್ಮಣ ಈಗ ಈಗ ಅಲ್ಲಿ ಇದೆ ಅಲ್ರಿ ಅದು ಇನ್ನ?
ಈಗೂನು ಇದೆ, ಈಗೇನಿದೆ.
ಪ್ರೆಸೆಂಟ್
ನಾವೇನಂತಂದ್ರೆ ಅಲ್ಲಿ ಎಷ್ಟು ಭೂ ಗಣಿ ವಿಜ್ಞಾನಕ್ಕೆ ಪುಷ್ಪಲತಾ ಮೇಡಮ್ ಇದಾರಲ್ಲ, ಅವರು ಸ್ಪಾಟಿಗೆ ಬಂದು ಅದನ್ನ ಅದನ್ನ ಕಬ್ಜೆ ಮಾಡಿಕೊಂಡು ಅದು ಎಷ್ಟು ಕೋಟಿದಿದೆ, ಅದನ್ನ ಯಾರು ಹೊಡೆದಿದ್ದಾರೆ, ಏನು ಮಾಡಬೇಕು ಅನ್ನುವಂಥದ್ದು ತನಿಖೆ ಮಾಡಲಿ ಅನ್ನುವಂಥದ್ದು ನಮ್ಮದು ಉದ್ದೇಶ ಅಷ್ಟೇ. ಅದು ಕಾನೂನು ಪ್ರಕಾರ ನೀವು ತನಿಖೆ ಮಾಡಿ ಅದನ್ನು ವಶಪಡಿಸಿಕೊಂಡು ನೀವು ಯಾವ ರೀತಿ ಅದನ್ನು ಹರಾಜು ಹಾಕಬೇಕು, ಏನು ಮಾಡ್ಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ಬಿಟ್ಟದ್ದು, ಜಿಲ್ಲಾಧಿಕಾರಿಗಳಿಗೆ ಬಿಟ್ಟಿರೋದು.
ನೀವು ಇನ್ನೊಂದು ಇನ್ನೊಂದು ಮಾಡ್ಬೋದ್ರಿ, ಎಲ್ಲ ಸುತ್ತಮುತ್ತಲ ಗ್ರಾಮದವ್ರಿಗೆ ಹೇಳಿ ಟ್ರ್ಯಾಕ್ಟರ್ಗಳು ತರಿಸಿ ಅದನ್ನ ಎತ್ಕೊಂಡು ಹೋಗ್ರಿ ಅಂತಂದಾಗ ಅವ್ರು ಬರ್ತಾರೆ, ಯಾರು ಬರ್ತಾರ ಅಂತ ಗೊತ್ತಾಗ್ತದೆ.
ಅಲ್ಲಲ್ಲ, ಅದು ಅದು ಕೂಡ ಏನಾಗ್ತಿದೆ ಈಗ, ಸುಮ್ಮನೆ ಒಂದು ನಾಮಕವಾಸ್ತೆ ಒಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಸರ,
ಸರಿ.
ಆ? ಅಲ್ಲ, ಅದನ್ನ ಯಾರು ವಶಪಡಿಸ್ಕೊಳ್ಬೇಕು?
ಮಾಲೀಕರ ಅಂತ ಮಾಲೀಕರ ಅಂತಿಲ್ಲ ಅಣ್ಣ, ಕಾಯ್ದೆ
ಇಲ್ಲ, ಈಗ ನೀವೇ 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 ಹೇಳಿದಲ್ಲ, ಯಾರು ಮಾಲೀಕರಿಲ್ಲ ಏನಿಲ್ಲ, ಸುಮ್ಮನೆ ಸ್ಟಾಕ್ ಬಿದ್ದದಲ್ಲಿ.
ಅಧಿಕಾರಿಗಳು
ಆಕೆನೇ ಪರ್ಫೆಕ್ಟ್, ಇದಕ್ಕೆಲ್ಲ ಕಾರಣಕರ್ತಳೆ ಆಕೆನೆ.
ನಾವೇನಂತೀವಿ ಅಂದ್ರೆ, ಅಲ್ಲ ಇರ್ಬೋದು, ಇಲ್ಲ ಈಗ ಅವ್ರನ್ನ.
ಹೌದು, ಎಲ್ಲಾರು ಇರ್ತಾರ ರಾಜಕಾರಣಿಗಳು ಒಂದು.
ಈಗ ನೋಡ್ರಿ ಸರ್, ಅದಕ್ಕೆ ಸಂಬಂಧಪಟ್ಟಂತ ಮಾಲಕರು, ಸರ್ಕಾರದ ಮಾಲಕರು.
ಈ ಸಂದರ್ಭದಲ್ಲಿ ಗಿರಿಲಿಂಗಸ್ವಾಮಿ, ರಾಮಕೃಷ್ಣ, ಮುಬಾಕರ್ ಇದ್ದರು.
ರಾಯಚೂರು ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸಿದ್ದು, ಹೊಸದಾಗಿ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳನ್ನು ಸೃಜಿಸಿ ಆರ್ಥಿಕ ಇಲಾಖೆ ಅನುಮೋದನೆಯೊಂದಿಗೆ ಮಂಜೂರು ಮಾಡಿ ನಗರಾಭಿವೃದ್ಧಿ ಇಲಾಖೆ ಅಧೀನ ಕಾರ್ಯದರ್ಶಿ ನಾಗೇಶ್ ಕೆ ಆದೇಶಿಸಿದ್ದಾರೆ.
ಜಿಲ್ಲಾಧಿಕಾರಿಗಳ ಪ್ರಸ್ತಾವನೆ ಮೇರೆಗೆ ರಾಜ್ಯದ ಮಹಾನಗರ ಪಾಲಿಕೆಗಳ ವೃಂದ ಮತ್ತು ನೇಮಕಾತಿ ನಿಯಮ ಎರಡ್ ಸಾವಿರದ ಹನ್ನೊಂದರ ಅನ್ವಯ ಹೊಸ ಮಹಾನಗರ ಪಾಲಿಕೆಗಳಿಗೆ ಹುದ್ದೆಗಳನ್ನು ಸೃಷ್ಟಿಸಿ ಆದೇಶಿಸಲಾಗಿದೆ. ನೇರ ಪಾವತಿ ವಿಧಾನದಲ್ಲಿ ಎಪ್ಪತ್ತೈದು ಪೌರ ಕಾರ್ಮಿಕರು, ಹೊರಗುತ್ತಿಗೆ ಆಧಾರದ ಮೇಲೆ ಲೋಡರ್ ಐವತ್ತು ಜನ, ವಾಲ್ ಮ್ಯಾನ್ ಇಪ್ಪತ್ತೈದು, ನೀರು ಸರಬರಾಜು ಸಹಾಯಕರು ಇಪ್ಪತ್ತೈದು, ಸ್ಯಾನಿಟರಿ ಸೂಪರ್ವೈಸರ್ ಇಪ್ಪತ್ತೈದು, ಯುಜಿಡಿ ಹೆಲ್ಪರ್ ಹದಿನೈದು, ಡಾಟಾ ಎಂಟ್ರಿ ಆಪರೇಟರ್ ಹತ್ತು, ಎಸ್ಡಿಎ ಹತ್ತು ಹುದ್ದೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇಮಿಸಿಕೊಳ್ಳಲಾಗುತ್ತದೆ. ಪ್ಲಂಬರ್ ಹತ್ತು ಹುದ್ದೆ, ಬಿಲ್ ಕಲೆಕ್ಟರ್ ಒಂಬತ್ತು, ಟೆಂಡರ್ ಏಳು, ಬೋರ್ವೆಲ್ ಗ್ರೌಂಡ್ ವಾಟರ್ ಮ್ಯಾನ್ ಏಳು ಹುದ್ದೆಗಳನ್ನು ಹೊರಗುತ್ತಿಗೆ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. ಎಫ್ಜಿಆರ್ಐ ಆರು ಹುದ್ದೆಗಳು, ಆರು ವಾಚ್ ಮ್ಯಾನ್, ಐದು ಎಫ್ಡಿಎ, ನಾಲ್ಕು ಆಫೀಸ್ ಮ್ಯಾನೇಜರ್, ನಾಲ್ಕು ಜೂನಿಯರ್ ಇಂಜಿನಿಯರ್ ಹುದ್ದೆಗಳು ವೃಂದ ಮತ್ತು ನೇಮಕಾತಿ ನಿಯಮಗಳ ಮೇಲೆ ನೇಮಿಸಲಾಗುತ್ತದೆ. ನಾಲ್ಕು ಚಾಲಕರು, ನಾಲ್ಕು ಜನ ಕಚೇರಿ ಚಾಲಕರು ಹೊರಗುತ್ತಿಗೆ ಮೇಲೆ ನೇಮಕಾತಿ, ಮೂರು ಅಸಿಸ್ಟೆಂಟ್ ಇಂಜಿನಿಯರ್, ಮೂರು ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್, ಮೂರು ಸೂಪರ್ವೈಸರ್, ಮೂರು ಸರ್ವೇಯರ್, ಮೂರು ಗಾರ್ಡನರ್, ಇಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಮೂರು ಜೋನಲ್ ಇಂಜಿನಿಯರ್, ಇಬ್ಬರು ಎಇಇ, ಇಬ್ಬರು ಸಿವಿಲ್, ಇಬ್ಬರು ಯುಜಿಡಿ, ಇಬ್ಬರು ಪರಿಸರ ಇಂಜಿನಿಯರ್ಗಳನ್ನು ವೃಂದ ಮತ್ತು ನೇಮಕಾತಿ ಅನ್ವಯ ನೇಮಿಸಲಾಗುತ್ತದೆ. ಇಬ್ಬರು ಸಹಾಯಕ ಕಂದಾಯ ಅಧಿಕಾರಿ, ಇಬ್ಬರು ಕಮ್ಯುನಿಟಿ ಕಾರ್ಯದರ್ಶಿ, ಇಬ್ಬರು ಸರ್ವೆ ಸೂಪರ್ವೈಸರ್, ಇಬ್ಬರು ಜೂನಿಯರ್ ಇಂಜಿನಿಯರ್ ಯುಜಿಡಿ, ಇಬ್ಬರು ಯುಜಿಡಿ ಇನ್ಸ್ಪೆಕ್ಟರ್, ಒಂದು ಡೆಪ್ಯೂಟಿ ಕಮಿಷನರ್, ಒಬ್ಬರು ಡೆಪ್ಯೂಟಿ ಕಮಿಷನರ್ ಅಭಿವೃದ್ಧಿ, ಇಬ್ಬರು ಕಂದಾಯ, ಒಬ್ಬರು chief account officer, town planning officer, ಸಹಾಯಕ accounting officers, audit officers, head gardener ಸೇರಿ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳನ್ನು ನೇಮಿಸಲು ಅನುಮೋದನೆ ದೊರಕಿದಂತಾಗಿದೆ. ನಗರಾಭಿವೃದ್ಧಿ ಇಲಾಖೆ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳ ನೇಮಕಾತಿ ಅನುಮೋದನೆ ನೀಡಿದ್ದು, ಪಾರದರ್ಶಕವಾಗಿ ನೇಮಕಾತಿ ನಡೆಯಬೇಕಿದೆ. ಈ ಹಿಂದೆ ಪೌರ ಕಾರ್ಮಿಕರ ನೇಮಕಾತಿಯಲ್ಲಿ ಅಕ್ರಮ ಎಸಗಿರುವ ದೂರು ದಾಖಲಾಗಿದ್ದರೂ ಇಂದಿಗೂ ಕ್ರಮವಾಗಿಲ್ಲ. ರಾಜಕೀಯ ಪ್ರಭಾವ ಬೆಳೆಸಿ ಕೆಲಸ ಮಾಡದವರ ಹೆಸರಿನಲ್ಲಿ ವೇತನ ಪಡೆಯುತ್ತಿರುವುದು ನಗರಸಭೆಯಲ್ಲಿ ನಡೆಯುತ್ತಿದೆ. ಮಹಾನಗರ ಪಾಲಿಕೆಯಾಗಿ ಅಗತ್ಯವಿರುವ ನೇಮಕಾತಿಯಲ್ಲಿ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಆಡಳಿತ ಯಾವುದೇ ಅಕ್ರಮಗಳಿಗೆ ಅವಕಾಶ ಇಲ್ಲದೆ ಅರ್ಹರನ್ನು ನೇಮಿಸಿಕೊಳ್ಳಲು ಒತ್ತು ನೀಡಬೇಕಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಏಮ್ಸ್ ಹೋರಾಟ ಸಮಿತಿ ನಿಯೋಗ ಕೇಂದ್ರ ರಾಜ್ಯ ಗೃಹ ಸಚಿವರ ಭೇಟಿ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಕುರಿತು ಪ್ರಧಾನಮಂತ್ರಿಗಳೊಂದಿಗೆ ಚರ್ಚಿಸುವ ಭರವಸೆ ನೀಡಿ ಸಂಜಯ್ ಬಂಡಿ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಪುಟದಿಂದ ವಜಾಗೊಳಿಸಲು ಆಗ್ರಹಿಸಿ ಸಂಘಟನೆಗಳಿಂದ ಧರಣಿ. ಇಪ್ಪತ್ತೊಂಬತ್ತರಂದು ಮಾಜಿ ಶಾಸಕ ಎ ಪಾಪರೆಡ್ಡಿ ಜನ್ಮದಿನದ ಅಂಗವಾಗಿ ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಲೋಕಾರ್ಪಣೆ. ಅರವಿ ನಾಗನಗೌಡ. ದೇವದುರ್ಗದ ಕರ್ಕಿಹಳ್ಳಿ ಅನಧಿಕೃತ ಮರಳು ದಾಸ್ತಾನು ಜಪ್ತಿಗೊಳಿಸದಿದ್ದರೆ ನ್ಯಾಯಾಲಯದ ಮೊರೆ. ಬಸವರಾಜ್ ನಾಯಕ್ ಕೊತ್ತದೊಡ್ಡಿ. ಆರ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ ಬಂಧನಕ್ಕೆ ಆಗ್ರಹಿಸಿ ಜನವರಿ ಹತ್ತರಿಂದ ಅನಿರ್ದಿಷ್ಟ ಧರಣಿ. ಮಲ್ಲಯ್ಯ ಕಟ್ಟಿಮನಿ. ರಾಯಚೂರು ಮಹಾನಗರ ಪಾಲಿಕೆ ಹೊಸದಾಗಿ ಮುನ್ನೂರ ನಲವತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಸರ್ಕಾರದ ಅನುಮೋದನೆ.
ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.